ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹುಬ್ಳಿ ಕಡೆ ಮಾಡುವಂಥದ್ದು ಬ್ಯಾಳ್ಯಾನ್ ಕಡುಬು ಅಂದರೆ ಚಕ್ಕುಲಿ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಸಾಮಗ್ರಿ ಅಂದರೆ ಚಪಾತಿ ಹಿಟ್ಟು ಬೇಕು ಕಲಸಿದ್ದು, ಆಮೇಲೆ ರುಬ್ಬಿರೋದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಹಸಿ ಕೊಬ್ಬರಿ, ಆಮೇಲೆ ಮೇನ್ ಬೇಕಾಗಿರೋದು ಬ್ಯಾಳೆ, ತೊಗರಿ ಬೇಳೆ. ಅದನ್ನು ಕುದಿಯಾಕಿಟ್ಟೀನಿ. ಅರ್ಧ ಕುದ್ದಾದಮೇಲೆ ನಾವು ಏನು ಮಾಡ್ಬೇಕಂತ ನಾ ಹೇಳ್ತೇನೆ. ಇದು ಬ್ಯಾಳ್ಯಾನ್ ಕಡುಬು ಅಂದ್ರೆ ನೀವು ಸ್ವೀಟ್ ಅಂತ ತಿಳ್ಕೊಂಡಿರ್ಬೇಕು, ಅದು ಸ್ವೀಟ್ ಅಲ್ಲ, ಇದು ಖಾರದ್ದು. ನೀವು ಬೇಗನೆ ಆಗುವಂಥ ರೆಸಿಪಿ ಇದು. ನೀವು ಯಾವಾಗ ಚಪಾತಿ ರೊಟ್ಟಿ ಬೇಜಾರಾದಾಗ, ಅನ್ನ ಬೇಜಾರಾದಾಗ ಬೇಗನೆ ಎರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಬ್ಯಾಳಿ ಆಮೇಲೆ ಗೋಧಿ ಹಿಟ್ಟು ಕಲಸಿಟ್ಟಿದ್ದಿದ್ರೆ ಬೇಗನೆ ಮಾಡ್ಬೋದು. ನಾ ಯಾವ ಥರ ಮಾಡೋದನ್ನು ತೋರಿಸ್ಕೊಡ್ತೇನೆ. ಜಸ್ಟ್ ಒಂದು ಉಳಿ ತೊಗೊಳ್ರಿ, ತೊಗೊಂಡು ಒಂದು ಸ್ವಲ್ಪ ಇದಕ್ಕೆ ಆಯಿಲ್ ಹಚ್ಬೇಕು ಒಂದು ಸ್ವಲ್ಪ, ಯಾಕಂದ್ರೆ ಅಂಟ್ಕೊತೈತೆ ಅಂಥೇಳಿ ಒಂದು ಸ್ವಲ್ಪ ಇದಕ್ಕೆ ಆಯಿಲ್ ತೊಗೋಬೇಕು. ಮನೆಗೆ ತೊಗೊಂಡು ಈ ಥರ ಉಳಿ ತೊಗೊಂಡಿನಲ್ಲ, ಈ ಥರ ಇಟ್ಟು ಈ ಥರ ಉದ್ದಬೇಕು ನೀವು ತೆಳ್ಳಂಗೆ. ಬೇಗನೆ ಆಗುತ್ತೆ, ಜಲ್ದಿ ಒಂದು 5 ನಿಮಿಷನಲ್ಲಿ ನೀನು ಈ ಕಡೆ ಒಂದು ಬ್ಯಾಳೆ ಇಟ್ಟು ಈ ಕಡೆ ಮಾಡಾಕತ್ರ 1-2 ನಿಮಿಷನಲ್ಲೇ ಇದು ಮಾಡಿ ಮುಗಿಸ್ಬೋದು ನೀವು. ತಿನ್ನಕ್ಕೂ ಅಷ್ಟು ಟೇಸ್ಟಿಯಾಗೇ ಇರ್ತೈತಿ ಇದು. ಈ ಥರ ಮಾಡ್ಕೊಂಡ್ವಿ ನಾವು. ಆದ್ಮೇಲೆ ನೆಕ್ಸ್ಟ್ ಈ ಥರ ಆಯ್ತು ಲಟ್ಸಿ ಆದ್ಮೇಲೆ ಈ ಥರ ನಾವು ಶಂಕರ ಪಡೆ ಕೊರಿತೀರಲ್ಲ, ಆ ಥರ ನೀವು ಹಿಂಗೆ ಕೊರಿಬೇಕು. ಈ ಥರ ಕೊರಿಬೇಕು. ಕೊರಿದಾದ್ಮೇಲೆ ನೀವು ನೆಕ್ಸ್ಟ್ ಏನು ಮಾಡಬೇಕು, ಇದನ್ನು ಒಂದೊಂದಾಗಿ ಇದರಲ್ಲಿ ಇದು ಅರ್ಧ ಬೇಳೆ ಕುದ್ದಿರುತ್ತಲ್ಲ, ಮೊದಲ ನೀವು ಭಾಳ ಬೇಯಿಸ್ಕೋಬೇಡ್ರಿ, ಅರ್ಧನ ಬೇಯಿಸ್ಕೊಂಡಿರಿ. ಯಾಕಂದ್ರೆ ಮತ್ತೆ ಇದೆಲ್ಲ ನಾವು ಹಾಕಿದ್ಮೇಲೆ ಸ್ವಲ್ಪ ಮೈ ಬೇಯ್ತೈತದು. ಇದನ್ನ ಹಾಕ್ಕೊಂತ ಹೋಗ್ಬೇಕು ನಾವು ಈ ಥರ ಒಂದೊಂದಾಗಿ. ಆದಷ್ಟು ಸ್ವಲ್ಪ ತೆಳ್ಳಗನ ಲಟ್ಟಿಸ್ಕೊಳ್ರಿ, ಯಾಕಂದ್ರೆ ದಪ್ಪ ಆದರೆ ಇದು ಟೇಸ್ಟ್ ಆಗಂಗಿಲ್ಲ. ಅದಕ್ಕೆ ನಾನು ಕೆಳಗೆ ಎಣ್ಣೆ ಹಚ್ಚಿರೋದು, ಅಂಟ್ಕೋಬಾರ್ದು ಅಂಥೇಳಿ. ಈ ಥರ ಒಂದೊಂದು ಒಂದೊಂದು ಹಾಕ್ಕೊಂತ ಹೋಗ್ರಿ. ನೀವು ಮಧ್ಯಾಹ್ನ ಊಟಕ್ಕೂ ಮಾಡ್ಕೊಂಡು ಉಣ್ಬೋದು, ರಾತ್ರಿಗೂ ಉಣ್ಬೋದು. ಇದೊಂದು ಮಾಡ್ಕೊಂಡು ತಿಂದ್ಬಿಟ್ರೆ ನಿಮ್ಗೆ ಹೊಟ್ಟೆನೂ ತುಂಬ್ತೈತಿ, ಹೆಲ್ತ್ನಿಗೂ ಒಳ್ಳೆಯದು. ನೋಡಿರಿ, ಎಲ್ಲ ಹಾಕಿದೆ, ಎಲ್ಲ ಲಟ್ಟಿಸ್ಕೊಂಡು ಕಟ್ ಮಾಡಿ ಎಲ್ಲ ಹಾಕಿದ್ದೀನಿ. ಹಾಕಿದ ಮೇಲೆ ಒಂದು 5 ನಿಮಿಷ ಬೇಯಿಸಿದೆ. ಬೇಯಿಸಿ ಆದಮೇಲೆ ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ ಇದಕ್ಕೆ. ಏನು ಎಣ್ಣೆ ಗಿಣ್ಣೆ ಏನು ಹಾಕಂಗಿಲ್ಲ, ಏನು ಮಣೆಗೆ ಹಚ್ಚಿದ್ನೆಲ್ಲ ಲಟ್ಸೊಂದು ಅಷ್ಟೇ ಎಣ್ಣೆ ಅದಕ್ಕೆ. ಆಮೇಲೆ ಈಗ ನಾನು ಕೊಬ್ಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿನ ಏನು ರುಬ್ಕೊಂಡಿದ್ನಲ್ರಿ ಅದನ್ನು ಹಾಕ್ತಾಯಿದ್ದೀನಿ.
ನಿಮ್ಮ ಖಾರಕ್ಕೆ ಎಷ್ಟು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ರಿ ಖಾರಕ್ಕೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ ರೀ. ಅದಕ್ಕೊಂಚೂರು ಹಾಕ್ಕೊಂಡಿದ್ದೀನಿ, ಇದಕ್ಕೊಂದು ಸ್ವಲ್ಪ ಹಾಕ್ತೇನೆ. ನೋಡಿರಿ, ಈ ಥರ ಆಯ್ತು.
ಸಾಕು.
ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಆಯ್ತು ನೋಡಿರಿ. ಸ್ವಲ್ಪ ತಾಟಿಗೆ ಹಾಕಿ ನೋಡಿರಿ, ತಾಟಿಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಆಗ್ತದೆ. ಸ್ವಲ್ಪ ಇದು ಲಿಕ್ವಿಡ್ ಲಿಕ್ವಿಡ್ ಐತಿ, ಸ್ವಲ್ಪ ಲೇಟಾಗಿ ಇನ್ನೊಂದು 5 ನಿಮಿಷಕ್ಕೆ ಸ್ವಲ್ಪ ಗಟ್ಟಿ ಆಕ್ಕೈತ್ರಿ. ಅದಕ್ಕೆ ಈ ಥರ ಸ್ವಲ್ಪ ಲಿಕ್ವಿಡಾಗೆ ಮಾಡ್ಬೇಕು ಇದನ್ನು. ನೋಡಿರಿ, ರೆಡಿ ಆಯ್ತು ಬ್ಯಾಳಿನ ಕಡಬು. ಯಾವುದೇ ಎಣ್ಣೆ ಇಲ್ಲದೆ ಏನಿಲ್ಲದೆ ಹೆಲ್ದಿಯಾಗಿ ಫುಡ್ ರೀ ಇದು. ಬೇಗನೆ ಆಗುವಂತನ ಬೇಗನೆ ಮಾಡ್ಬೋದಂತ ಫುಡ್ ಇದು. ನೀವು ಒಂದ್ಸರಿ ಮಾಡ್ಕೊಂಡು ತಿನ್ನಿರಿ, ಇದು ಇಷ್ಟ ಆಗುತ್ತೆ ನಿಮ್ಗೆ.